ಕ್ಷವೇ ನೌಮಿ ನ್ಯಾಯಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸಪರಾನ್ ರಘುತ್ತಮಗುರೂನ್ ವೈದಗ್ಧ್ಯವಾರಾಂನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ಸತ್ಪರಾಯಣದುಗ್ಧಾಬ್ಧಿಃ ಸಂಜಾತಾ ಕೀರ್ತಿಕಾಮದಾ ಕಾಮಧೇನುಃ ಸತ್ಯಕಾಮನಾಮ್ನಿ ಭೂಯಾತ್ ಸದಾಂ ಮುದೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರಥಾನ್. ನರಹರಿತೀರ್ಥರ ಪರಮಾನುಗ್ರಹದ ಬಲದಿಂದ ಮೊದಲಿನಿಂದಲೂ ನರಹರಿತೀರ್ಥರ ಪೂಜೆ ಹಾಗೂ ಆರಾಧನೆ ಉತ್ತರಾದಿ ಮಠದ ವತಿಯಿಂದ ಅನೂಚಾನ ಪರಂಪರೆಯಿಂದ ನಡೆದು ಬಂದಿದೆ. ಮಧ್ಯದಲ್ಲಿ ಅದಕ್ಕೆ ತಾತ್ಕಾಲಿಕವಾಗಿ ಸ್ವಲ್ಪ ತೊಂದರೆ ಬಂದಾಗ ಪುನಃ ಸರ್ವೋಚ್ಚ ನ್ಯಾಯಾಲಯ ನರಹರಿತೀರ್ಥ ಶ್ರೀಪಾದಂಗಳವರ ಆರಾಧನೆಯನ್ನು ಮಾಡುವುದಕ್ಕೆ ಉತ್ತರಾದಿ ಮಠಕ್ಕೆ ಅವಕಾಶವನ್ನು ಕೊಟ್ಟಿದೆ. ಆದರೂ ಅದರ ವ್ಯಾಖ್ಯಾನವನ್ನು ಇಂಟರ್ಪ್ರಿಟೇಷನ್ ಸರಿಯಾಗಿ ಮಾಡಿಕೊಳ್ಳದೆ ಮತ್ತೆ ಸಮಸ್ಯೆಯಾದಾಗ ಇವತ್ತು ಗುರುಗಳ, ನರಹರಿತೀರ್ಥರ, ಶ್ರೀಮದಾಚಾರ್ಯರ, ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸದೇವರ ಅನುಗ್ರಹದಿಂದ ಪುನಃ ಧಾರವಾಡದ ಉಚ್ಚ ನ್ಯಾಯಾಲಯ ಉತ್ತರಾದಿ ಮಠದ ವತಿಯಿಂದಲೇ ಮೂರು ದಿನಗಳ ಆರಾಧನೆ ನಿರಾತಂಕವಾಗಿ ನಡೆಯಬೇಕು, ಅದಕ್ಕೆ ಎಲ್ಲ ಸಹಕಾರವನ್ನು ನೀಡಬೇಕು ಅಂತ ಆದೇಶವನ್ನು ನೀಡಿದೆ. ಎಲ್ಲ ಭಗವದ್ಭಕ್ತರು ಭಕ್ತಿಯಿಂದ ಹರಿವಾಯು ಗುರುಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೀರಿ. ವಿದ್ವಾಂಸರು, ವಿದ್ಯಾರ್ಥಿಗಳು ಪಾರಾಯಣವನ್ನು ಮಾಡಿ ಭಕ್ತಿಯಿಂದ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದಕ್ಕೆ ಎಲ್ಲದಕ್ಕೂ ಪ್ರಧಾನವಾಗಿ ದೇವರ ಅನಂತ ಕಾರುಣ್ಯ, ನೀ ದಯಾಪರನೋ ನಿನ್ನವರ ಸಾಧನವೋ, ನಮ್ಮ ಸಾಧನೆಗಿಂತಲೂ ದೇವರ ಕಾರುಣ್ಯ ಅನಂತ ಅಪಾರ. ಅಂತಹ ಭಗವಂತನ ಕಾರುಣ್ಯಕ್ಕೆ ನರಹರಿತೀರ್ಥರ ಎಲ್ಲ ಗುರುಗಳ, ನಮ್ಮ ಸ್ವರೂಪೋದ್ಧಾರಕ ಗುರುಗಳ ಕಾರುಣ್ಯಕ್ಕೆ ಅನಂತ ಅನಂತ ನಮನಗಳನ್ನು ಸಲ್ಲಿಸೋಣ. ಹರಯೇ ನಮಃ. ಶ್ರೀಕೃಷ್ಣ.
ಶ್ರೀ ಶ್ರೀ ನರಹರಿ ತೀರ್ಥ ಗುರು ಮಹಾರಾಜ ಕಿ ಶ್ರೀ ಸತ್ಯ ಪ್ರಮೋದ ತೀರ್ಥ ಗುರು ಮಹಾರಾಜ ಕಿ ಶ್ರೀ ಸತ್ಯಾತ್ಮ ತೀರ್ಥ ಗುರು ಮಹಾರಾಜ ಕಿ ದಾರಿ.